ನನಗೆ ತುಂಬ ಖುಷಿ ಆಯಿತು ಸರ್, ರಿಯಲೈಸ್ ಆಯಿತು ನನಗಂತೂ. ಎಲ್ಲರೂ ಇಂಗ್ಲೀಷ್ ಮೀಡಿಯಮ್ ಇಂಗ್ಲೀಷ್ ಮೀಡಿಯಮ್ ಅಂತಾರೆ, ಕನ್ನಡದಲ್ಲಿ ಓದಬೇಕು, ಕನ್ನಡದಲ್ಲೆಲ್ಲ ಜಾಬ್ ಮಾಡಬೇಕು, ಇಂಗ್ಲೀಷ್ ಬಂದ್ರೇ ಜಾಬು ಅನ್ನೋರಿಗೆ ಇದೆಲ್ಲ ಸುಳ್ಳು ಅಂತ ಆಗಬೇಕು ಅಂತ ನಮ್ಮ ಆಸೆ.
ನಿಮ್ಮ ಮಕ್ಕಳನ್ನ ನಾಳೆ ಕನ್ನಡ ಸ್ಕೂಲಲ್ಲಿ ಓದಿಸ್ತೀರಾ?
ಖಂಡಿತ ಸರ್, ಖಂಡಿತ. ಕಣ್ಣಲ್ಲಿ ನೀರೇ ಬಂತದು ನೋಡಿ, ತುಂಬಾ ಖುಷಿ ಆಯಿತು. ಮೂವಿ ಅಂದರೆ ಇದೇ ಅನ್ನಿಸ್ತು ಸರ್ ರಿಯಲಿ.
ಹಾಂ, ತುಂಬ ಚೆನ್ನಾಗಿತ್ತು. ಅದೇ ಗೌರ್ಮೆಂಟ್ ಸ್ಕೂಲು ಅದು ಅಂದರೆ ಜನರಿಗೆ ತುಂಬ ಇಷ್ಟ ಆಯಿತು. ಅಂದರೆ ಮಕ್ಕಳಿಗೆ ಅದು ನೋಡ್ಕೋಬೇಕು ಅದು ಎಲ್ಲ ಮೂವಿ.
ನೀವು Kannada medium, English medium?
ಹಾಂ, English medium.
English medium ನೋಡಿದಾಗ ಏನು ಅನಿಸ್ತು ನಿಮಗೆ?
ಹಾಂ, ಅದೇ ಆದರೆ Kannada medium English medium compare ಮಾಡ್ತಾರೆ. So Kannada medium actually best ಅನಿಸುತ್ತೆ ನನಗೆ. Thank you.
ಕರ್ನಾಟಕದಲ್ಲಿ ಕನ್ನಡ ಶಾಲೆಗಳು, ಕರ್ನಾಟಕದಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳು ದಯವಿಟ್ಟು ಇನ್ನೂ ಅತಿ ಹೆಚ್ಚಿನಾಗಿ ನಮ್ಮ CM ಅವರು ಅದ್ರ ಬಗ್ಗೆ ಮಕ್ಕಳಿಗೆ ಇನ್ನೂ ವಿದ್ಯಾಭ್ಯಾಸದ ಬಗ್ಗೆ ಅವರ ವ್ಯವಸ್ಥಿತ ಬಗ್ಗೆ ಬಹಳ ಚೆನ್ನಾಗಿ ಅರ್ಥಗರ್ಭಿತವಾಗಿ ತೆಗೆದಿದ್ದಾರೆ. ಇದನ್ನು ಹಾಗೆ ಕಂಟಿನ್ಯೂ ಆಗಿ ನಮ್ಮ CM ಸಾರು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ವಿದ್ಯಾಭ್ಯಾಸಕ್ಕೆ ಫಸ್ಟ್ ಪ್ರಾಮುಖ್ಯತೆ ಕೊಡಲಿ ಅಂತ ತುಂಬ ಆಸೆ ಪಡ್ತಾ ಇದ್ದೀನಿ. ಸೂಪರ್ ಆಗಿದೆ.
ಮೆಸೇಜ್ ಇದೆ ಮೂವಿನಲ್ಲಿ. ಎಲ್ಲರೂ ತಂದೆ ತಾಯಿ ನೋಡಬೇಕಾದ ಮೂವಿ. ಡೈರೆಕ್ಟ್ರು ತುಂಬ ಚೆನ್ನಾಗಿ ತೆಗೆದಿದ್ದಾರೆ, ನೋಡಲೇಬೇಕಾದ. ಯಾಕಂದರೆ ಎಜುಕೇಷನ್ ಅಂದರೆ ಬಿಸ್ನೆಸ್ ಆಗಿದೆ ಇವಾಗ. ಸೊ ಅದು ಗೌರ್ಮೆಂಟ್ ಶಾಲೆ ತೆರಿಬೇಕು ಮತ್ತೆ, ಯಾಕೆ ತುಂಬ ಮುಚ್ಚೋಗಿದೆ. ತುಂಬ ಚೆನ್ನಾಗಿ ತೆಗೆದಿದ್ದಾರೆ.
ಮೂವಿ ಚೆನ್ನಾಗಿತ್ತು ಮತ್ತು ಒಂದು ಗುಡ್ ಮೆಸೇಜ್ ಕೊಟ್ಟಿದ್ದಾರೆ. ಗೌರ್ಮೆಂಟ್ ಸ್ಕೂಲ್ಗೆ ಪ್ರಿಫರೆನ್ಸ್ ಕೊಡಬೇಕನ್ನೋದು ಒಂದು ಒಳ್ಳೆಯ ಒಂದು ಗುಡ್ ನ್ಯೂ ಟಾಪಿಕ್. ಅಷ್ಟೇ, ಸೂಪರ್ ಆಗಿದೆ.
ಒಳ್ಳೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಜನ ಬಂದು ಪೇರೆಂಟ್ಸ್ ಜೊತೆ ಬಂದು ಮಕ್ಕಳು ನೋಡೋದೇ ಚೆನ್ನಾಗಿರುತ್ತೆ ಮೂವಿ.
ಮಕ್ಕಳು ಹೈಲೈಟು, ಸ್ಟೋರಿ ಸೂಪರ್ ಆಗಿದೆ. ಗೌರ್ಮೆಂಟ್ ಸ್ಕೂಲು ಓಪನ್ ಆಗಬೇಕು, ಕಾನ್ವೆಂಟ್ ಸ್ಕೂಲ್ಗೆ ಇಂಪಾರ್ಟೆಂಟ್ ಕೊಡಬಾರ್ದು ಜಾಸ್ತಿ ಅಂತ.
ದೊಡ್ಡ ಸ್ಕೂಲ್ಗೆ ಹಾಕ್ಬಿಟ್ರೆ ದೊಡ್ಡ ವ್ಯಕ್ತಿಗಳಾಗ್ತಾರೆ ಅನ್ನೋದು ತಪ್ಪು. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು ಇವತ್ತೊಂದು CM ಆಗಬೇಕಾದ್ರೆ ಅವರು ಸರ್ಕಾರಿ ಶಾಲೆಯಿಂದನೇ ಬಂದಿರೋದು. ಸರ್ಕಾರಿ ಶಾಲೆ ಅಂತ ತುಂಬ ಹೀನಾಕರವಾಗಿ ಯಾವ ತಂದೆ ತಾಯಿನೂ ಕಾಣಬಾರ್ದು. ದುಡ್ಡಿಲ್ಲದೆ ಇದ್ರೂ ಸಾಲ ಮಾಡಿ ಸೂಸೈಡ್ ಮಟ್ಟಕ್ಕೆ ಬಂದಿದೆ ಪ್ರೈವೇಟ್ ಸ್ಕೂಲ್ಗಳಿಗೆ ಹಾಕ್ಬಿಟ್ಟು. ಯಾಕೆ ಬೇಕಾಗಿದೆಯಾ ಅದು? ಅವಶ್ಯಕತೆಯೇ ಇಲ್ಲ. ಎಲ್ಲೋದ್ರೂ ಎಲ್ಲ ಮಕ್ಕಳು ಓದೇ ಓದ್ತಾರೆ. ಈಗ ಸರ್ಕಾರಿ ಶಾಲೆಯಲ್ಲೂ ಬಿಟ್ಟಿದ್ದಾರಲ್ಲ ಇಂಗ್ಲೀಷು ಕಲೀರಿ ಅಂತ. ದಯವಿಟ್ಟು ಅದು ನಮ್ಮ ತಂದೆ ತಾಯಿಗಳಾದಂಥವರು ಪೇರೆಂಟ್ಸು ಮಕ್ಕಳಿಗೆ ಅದನ್ನು ತಿಳ್ಕೊಬೇಕು. ಅವರು ಸೂಪರ್ ಪಿಕ್ಚರ್, ಒಂದು ವಿದ್ಯಾಭ್ಯಾಸದ ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ. Thank you. ಬರಪ್ಪ.
ಸೂಪರ್ ಆಗಿತ್ತು. Super super super.
ಏನು ಇದು ಸರ್ಕಾರಿ ಶಾಲೆಗೆ ಅನಿಸದ್ದೇನು ಕಾನ್ವೆಂಟ್ ಸ್ಕೂಲ್ ಏನು ಇವ್ರು ಬಿಸ್ನೆಸ್ ಮಾಡ್ಕೊಂಡ್ರ ಅಂಥವ್ರಿಗೆ ಮೆಟ್ಟನ ಟವಲೆಲ್ಲ ಸುತ್ಕೊಂಡು ಹೊಡೆದ್ರಾಗಿದೆ ಫಿಲ್ಮ್.
ಯಾಕಂದ್ರೆ ಇದೆಲ್ಲ ಒಂದು ಬಿಸ್ನೆಸ್ ಆಗಿದೆ ಆ್ಯಕ್ಚುಲಿ ಈಗ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಮೆಸೇಜ್ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ.
ತುಂಬ ಚೆನ್ನಾಗಿದೆ. ನಾನು ಒಂದು ಹ್ಯೂಮನ್ ರೈಟ್ಸ್ ನ್ಯಾಷನಲ್ ವೈಸ್ ಪ್ರೆಸಿಡೆಂಟಾಗಿ ಕೆಲಸ ಮಾಡ್ತಾ ಇದ್ದೀನಿ IPS Bhaskar ಅವ್ರ ಜೊತೆ. ಗುಡ್ ಮೆಸೇಜ್ ಕೊಟ್ಟಿದ್ದೀರಾ. ಯಾಕೆಂದರೆ ಈಗ ತಂದೆ ತಾಯಿಗಳು ಗೌರ್ಮೆಂಟ್ ಸ್ಕೂಲ್ ಬೇಡ, ಪ್ರೈವೇಟಲ್ಲಿದ್ದರೆ ಮಾತ್ರ ನಮ್ಮ ಮಕ್ಕಳು ಓದ್ತಾರೆ ಅಂತ ಹೇಳಿದ್ದೀರಾ. ಆದರೆ ನನ್ನ ಮಕ್ಕಳು ಹೇಳ್ಬೇಕಂದ್ರೆ ನಾನು ಪ್ರೈವೇಟ್ಗೆ ಹಾಕಿರೋದು. ವರ್ಷಕ್ಕೆ 80,000 ಕಟ್ಟಿಸ್ಕೊತಾರೆ. ಇವಾಗ ಈ ಕಲಿಸ್ತಾ ಇದ್ದಾರೆ. ಮತ್ತು ಮಕ್ಕಳನ್ನ ಹೊರಗಡೆ ಬಿಟ್ಬಿಟ್ಟು ನಾವು ತಂದೆ ತಾಯಿಗಳು ನೆಗ್ಲೆಕ್ಟ್ ಮಾಡ್ತೀರಿ, ಆಟ ಆಡೋಕೆ ಹೋಗೋ ಮಕ್ಕಳು ಹೊರಗಡೆ ಬರೋಲ್ಲ, ಇದನ್ನು ಚೆನ್ನಾಗಿ ತೋರಿಸಿದ್ದೀರಾ. ಯಾಕೆಂದರೆ ನಮಗೂ ಒಳ್ಳೆ ಮೆಮೊರಿ ಬಂತು ಇವಾಗ ನೋಡಿದ್ದಕ್ಕೆ. ಅಲ್ಲಿ ಓದೋ ಮಕ್ಕಳು ಎಲ್ಲಿದ್ದರೂ ಓದ್ತಾರೆ. ಒಂದು ಗುಡ್ ಮೆಸೇಜ್ ಇದೆ. ಗೌರ್ಮೆಂಟ್ ಅಂತ ಈಗ ಅನ್ಯಾಯ, ಈ ರಾಜಕಾರಣಿಗಳಾಗಲಿ ಯಾರೇ ಆಗಲಿ, ನಾನು ಒಂದು political Aam Aadmi president IPS ಅವ್ರ ಜೊತೆ ಕೆಲಸ ಮಾಡಿರೋಳೆ, ಇಂಥ ತಾವೆಲ್ಲ ಹೋಗಿ ಗಮನ ಹರಿಸ್ಬೇಕು. ಒಂದು ಲೂಲು ಮಾಲ್ ಕಟ್ಕೊಂಡು DK Suresh ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಅಷ್ಟಷ್ಟು ದೊಡ್ಡ ಮಾಲ್ ಕಟ್ಟೋ ಬದಲು ಒಂದು ಮಕ್ಳಿಗೆ ಅನುಕೂಲ ಮಾಡ್ಕೊಳ್ಳಿ. ಈಗ ಡೆಲ್ಲಿಲಿ CM Arvind Kejriwal ಅವರು ಫುಲ್ ಫ್ರೀ ಎಜುಕೇಷನ್ ಕೊಡಿಸ್ತಾ ಇದ್ದಾರೆ. ಇಲ್ಲಿ ಏನು ಮಾಡ್ತಾ ಇದ್ದಾರೆ? ಓಟಾಗಿ ಗೆಲ್ಸೋರು ನಾವು, ಅವ್ರ ಮನೆಗೆ ನಾಯಿಗಳ ಥರ ಅಲಿತಿರೋರು ನಾವು. ಓದೋ ಮಕ್ಕಳು ಪ್ರೈವೇಟಲ್ಲೇ ಇದ್ದಾರೆ, ಇವ್ರ ಮಕ್ಳಿಗೆ ಮಾತ್ರ ಪ್ರೈವೇಟ್ ಸ್ಕೂಲ್ ಬೇಕು. ಸ್ಲಮ್ಗೆ ಹೋಗ್ಯಾರ, ಅದ್ರ ಬದಲು ಮಾಲ್ ಕಟ್ಟೋ ಬದಲು ಮಕ್ಳು ಕೆಲಸ ಕೊಡಿ, ಒಂದೊಳ್ಳೆ ದಾರಿಗೆ ಬರ್ತಾರೆ. ಏನಿಲ್ಲ ಅಂತ ತಾನೇ ಅರ್ಧಾರಿ ಹಿಡಿತಾವ್ರೆ, ಕಿಡ್ನಿ ಕದಿಯೋದು. ಅದು ರಿಯಲಿ ರಿಯಲಿ ಸ್ಟೋರಿ ತೋರಿಸಿದ್ದೀರಾ ನೀವು. ಅದು ಈ ಥರ ಒಳ್ಳೆ ಫಿಲಮ್ ಇಂಥದ್ದು ಬರಬೇಕು. ಯಾಕೆಂದರೆ ತಂದೆ ತಾಯಿ ನಾವು ಕಲಿಬೇಕು. ಮಕ್ಕಳು ದುರಾಂಕಾರ ಪಟ್ಟು ಇವಾಗ ಮೊಬೈಲ್ ಹಿಡ್ಕೊಂಡು ಬ್ಯಾಡ್ ಬ್ಯಾಡ್ ಹ್ಯಾಬಿಟ್ ಕಲಿತಾ ಇದ್ದಾರೆ. ಈಗ ಒಂದು ಗುಡ್ ಮೆಸೇಜ್ ಇದೆ ಇದು. ನಾವು ಓದಬೇಕು, ಮಕ್ಕಳು ಕಷ್ಟಪಡ್ತಾರೆ, ತಂದೆ ತಾಯಿ ಎಷ್ಟು ಕಷ್ಟಪಡ್ತಾರೆ, ಕುಡಿಯೋ ಗಂಡ ಬದಲಾಯ್ತಾನೆ, ತಾಯಿ ಎಷ್ಟು ಕಷ್ಟಪಡ್ತಾಳೆ. ಈಗ ಖಾಲಿ ಪೋಲಿ ಹಂಗೆ ಈಗ ಕಣ್ಮುಂದೆನೇ ಓದ್
ಸರ್, ಆ್ಯಕ್ಚುಲಿ ಸ್ಟೂಡೆಂಟ್ ಸ್ಪಿರಿಟ್ನ ನಾವು ನೋಡ್ಬೋದು, ಯಾವ ಥರ ಅವ್ರಿಗೆ ಆ ಸ್ಪಿರಿಟ್ ಇದೆ ಕಲಿಬೇಕು ಮಾಡಬೇಕು ಅಂತ ಅನ್ನೋದು. ಸೊ ಆ ಕಂಪೇರ್ ಮಾಡೋದು ಈಗಿನ ಮಕ್ಕಳೆಲ್ಲ ಅದು ತುಂಬ ಕಮ್ಮಿ ಅಂತ ಅನ್ಕೊತೀನಿ. ಮತ್ತು ಗೌರ್ಮೆಂಟ್ ಸ್ಕೂಲಲ್ಲಿ ಸಿಗುವಂಥ ಒಂದು ವ್ಯಾಲ್ಯೂಸ್ ಆಗಿರಲಿ ಅಥವಾ ಒಂದು ಐಡಿಯಲ್ಸ್ ಆಗಿರಲಿ, ಈ ಪ್ರೈವೇಟ್ ಸ್ಕೂಲ್ಸಲ್ಲಿ ಸಿಗೋದು ತುಂಬ ಕಡಿಮೆ. ಬಟ್ ಅಲ್ಲೊಂದು ತೋರಿಸ್ಕೊಟ್ರೆ ಎಜುಕೇಷನ್ ಅನ್ನೋದು ಯಾವ ಥರ ಮಾರ್ಕೆಟಿಂಗ್ ಆಗ್ತಿದೆ ಅಂತ. ಸೊ ಹೌದು, ನಿಜ, ಈಗಿನ ಕಾಲಲ್ಲಿ ಎಜುಕೇಷನ್ ಅನ್ನೋದು ಒಂಥರ ಮಾರ್ಕೆಟ್ ಸಿಸ್ಟಮ್ ಆಗಿದೆ. ಬಟ್ ಆಗಿರೋ ಎಜುಕೇಷನ್ ಇಂಪಾರ್ಟೆನ್ಸು ಈಗ ತುಂಬಾ ಕಡಿಮೆ ಆಗಿದೆ. ಸೊ ಇಲ್ಲಿ ಆ ಎಜುಕೇಷನ್ ಇಂಪಾರ್ಟೆನ್ಸ್ ಆಗಿರಲಿ, ಆ ಒಂದು ಗೌರ್ಮೆಂಟ್ ಸ್ಕೂಲ್ ಇಂಪಾರ್ಟೆನ್ಸು ಯಾವ ರೀತಿ ತೋರಿಸ್ಕೊಟ್ಟಿದ್ದಾರೆ ಅಂದರೆ, ಇದು ನೋಡಿ ನಮಗೆ ಗೊತ್ತಾಯಿತು. ಲೈಕ್ ಗೌರ್ಮೆಂಟ್ ಸ್ಕೂಲ್ಸ್ನ ನಾವು ತುಂಬ ಗ್ರ್ಯಾಂಟೆಡಾಗಿ ತೊಗೊಂಡ್ಬಿಡ್ತೀವಿ. ಸೊ ಹೌದಾ, ಪ್ರೈವೇಟ್ ಸ್ಕೂಲ್ಸ್ ಅಂದರೆ ನಾವು ಏನೋ ಕಲಿಬೇಕಾದದ್ದು, ಯಾಕಂದರೆ ತುಂಬ ಫ್ಯಾನ್ಸಿ ಫ್ಯಾನ್ಸಿ ಈಗಿನ ಜನಕ್ಕೆ ತುಂಬ ಅಟ್ರ್ಯಾಕ್ಟ್ ಆಗ್ತವೆ ಆ ಒಂದು ಬರೀ ಇನ್ಫ್ರಾಸ್ಟ್ರಕ್ಚರೇ ಆಗಲಿ. ಸೊ ಇನ್ಫ್ರಾಸ್ಟ್ರಕ್ಚರಿಂದ ತಗೋಬೇಕಾದಂಥದ್ದು ಏನಿಲ್ಲ. ಅಲ್ಲಿ ಇದ್ದಂಥ ಶಿಕ್ಷಣ ಆಗಿರಲಿ, ಅಲ್ಲಿದ್ದಂಥ ನಮಗೆ ಸಿಕ್ಕಂಥ ವ್ಯಾಲ್ಯೂಸು ಇಲ್ಲೆಲ್ಲೂ ಸಿಗಲ್ಲ. ಸೊ ಅದೇ ನೋಡಿ ತುಂಬ ಖುಷಿ ಆಯಿತು. ಸೊ ಅವಾಗಿರೋದು ಈಗ ಸಿಗೋದು ತುಂಬ ಕಷ್ಟ. ಅದನ್ನು ನೋಡಿದ ತಕ್ಷಣ ಅನ್ನಿಸ್ತು, ನಾನು ಚಿಕ್ಕವಳಿದ್ದಾಗ ಗೌರ್ಮೆಂಟ್ ಸ್ಕೂಲಲ್ಲಿ ಕಲ್ತಿದ್ದೆ. ಸೊ ಆ ಮೆಮೊರಿ ಬ್ಯಾಕ್ ನಂಗೆ ಬಂತಷ್ಟೆ. Thank you.
ಈಗಿನ ಜನ್ರೇಷನ್ ಹಾಕಕ್ಕಾಗಲ್ವಲ್ಲ. ಚೆನ್ನಾಗಿತ್ತು, ಎಮೋಷ್ನಲ್ ಆಗಿ ಕನೆಕ್ಟ್ ಆಗ್ತಿತ್ತು. ಸ್ಟಾರ್ಟಿಂಗಿಂದನೂ ಅಳೋ ಥರನೇ ಇತ್ತು, ಸ್ವಲ್ಪ ನನಗೆ ಟಚ್ ಆಗಿತ್ತು. Thank you ma'am.